ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸಾಮಂತಿಗೆ ಗಿಡಗಳೆಲ್ಲ ಕ್ಲೀನ್ ಆದಮೇಲೆ ಇನ್ನು ಸ್ವಲ್ಪ ಈ ಸೈಡ್ ಇದ್ವು, ಅವನ್ನೆಲ್ಲ ಕ್ಲೀನ್ ಆದಮೇಲೆ ಗುಲಾಬಿ ಗಿಡದಲ್ಲೂ ಸ್ವಲ್ಪ ಬೆಳ್ಳುಳ್ಳಿ ಇಟ್ಟಿದ್ನಲ್ಲ ಅವನ್ನೆಲ್ಲ ತೆಗೆದು ಗುಲಾಬಿ ಗಿಡನೂ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆಲ್ಲ ಜಾಗ ಮಾಡ್ತಾಯಿದ್ವಿ. ಯಾಕೆಂದರೆ ಇಲ್ಲಿ ಇದ್ದಿದ್ದ ಜಾಜಿ ಹೂವಿನ ಗಿಡ ಎಲ್ಲ ಆ ಸೈಡ್ ಇಟ್ಟು ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಮಾಡಿದರೆ ತಿರ್ಗಾ ಮಾರನೇ ದಿನದಿಂದ ಇಲ್ಲಿ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ. ಹೇಳಿದ್ನಲ್ಲ, ಗುಲಾಬಿ ಗಿಡದಲ್ಲಿ ಎಲೆ ಥರ ಮುದುರು ಮುದುರು ಇದೆ, ಯಾಕೆಂದರೆ ತುಂಬ ನೆರಳಾಗಿರೋದ್ರಿಂದ ಆ ಥರ ಇರ್ಬೋದು. ಇನ್ನೊಂದು ಸರಿ ನಾನು ಎಲೆಗಳೆಲ್ಲ ತೆಗೆದ್ರೆ ಕ್ಲೀನ್ ಆಗ್ಬೋದು ಅಂತ. ಯಾಕೆಂದರೆ ಇಲ್ಲಿ ಬೆಳ್ಳುಳ್ಳಿನೂ ಉದ್ದುದ್ದ ಬೆಳೆದ್ಬಿಟ್ಟಿದೆ, ಅದು ಹುಲ್ಲು ಥರ ಕಾಣುತ್ತೆ, ಅದನ್ನು ಕಟ್ ಮಾಡ್ತೀನಿ. ಸಾವಂತಿಗೆಲ್ಲೂ ಕಟ್ ಮಾಡಿದ್ದೀನಿ, ಅವು ಮತ್ತೆ ಚಿಗುರುತ್ತೆ, ಚಿಗುರಿದ್ರೆ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ಇದು ಗುಲಾಬಿ ಗಿಡನೂ ಚಿಗುರುತ್ತೆ ನೋಡಿ. ಇಷ್ಟು ನಾನು ಕಟಿಂಗ್ ಮಾಡ್ಕೋಬೇಕು. ಆಮೇಲೆ ಇದು ಅಲ್ಮಂಡ ಆನ್ಲೈನಲ್ಲಿ ತರಿಸಿದ್ದು, ತುಂಬ ನಿಧಾನ ಇದು, ವೈಟು ಅಂತ ತರಿಸಿದ್ದು. ಇವಾಗ ಕೆಳಗಡೆಯಿಂದ ಚಿಗುರ್ತಾ ಇದೆ. ಒಂದು ಕಟಿಂಗ್ ಇಟ್ಟಿದ್ದೆ ಆವಾಗ, ಅದು ಗುಲಾಬಿ ಗಿಡ ಸ್ಟಾರ್ಟಿಂಗ್ ಬಂದಾಗ ಊರಿಂದ ನೋಡಿ, ಅದು ಚಿಗುರ್ಬಿಟ್ಟು ಹೂವು ಬಿಟ್ಟಿದೆ. ನಾಟಿದ್ದು ಪನ್ನೀರ್ ಗುಲಾಬಿ ಅಂತೀವಲ್ಲ, ಆದರೆ ತುಂಬ ಚಿಕ್ಕದಾಗಿದೆ. ಆಮೇಲೆ ಕಾಕಡನೂ ಇವಾಗ ಚೆನ್ನಾಗಿ ಬಿಡ್ತಾ ಇದೆಯಲ್ಲ, ಈ ಗಿಡಗಳು ಆ ಕಡೆ ಇಡಬೇಕು ಅಂತ ಹೇಳಿದ್ನೆ. ಗುಲಾಬಿ ಗಿಡ ಎಲ್ಲ ಕ್ಲೀನ್ ಆದಮೇಲೆ ನಾನು ಇವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆ ಕಡೆ ಜೋಡಿಸ್ಕೊತೀನಿ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಪೂರ್ತಿ ಗಾರ್ಡನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಗಿಡ ಅಂತೂ ಸಿಕ್ಕಾಪಟ್ಟೆ ಬೆಳೆದಿದ್ದಾವೆ, ಅವನ್ನೆಲ್ಲ ತೆಗಿಬೇಕು. ಇಲ್ಲಿ ನೋಡಿ, ಇಲ್ಲಿ ಟೊಮೊಟೊ ಗಿಡ ಎಷ್ಟು ಬೆಳೆದಿದ್ದಾವೆ ಬ್ಲಾಕ್ ಟಬ್ಬಲ್ಲಿ ಅಂತ. ಇದು ಮಲ್ಲಿಗೆ ಗಿಡ. ಇವು ಸ್ವಲ್ಪ ಮಲ್ಲಿಗೆ ಹೂವು ಎಲ್ಲ ಆಗೋದ್ಮೇಲೆ ಮತ್ತೆ ಪ್ರೂನ್ ಮಾಡ್ಕೋಬೇಕು. ಹಂಗೇನಾದ್ರು ಪ್ರೂನ್ ಮಾಡ್ಕೋವಾಗ ವಿಡಿಯೋ ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲದೆ ಇದ್ದರೆ ಇಲ್ಲ. ನಾನು ಒಂದು ಕಡೆಯಿಂದ ಗಾರ್ಡನ್ ಫಸ್ಟು ಸಾವಂತಿಗೆ ಕ್ಲೀನ್ ಮಾಡ್ಕೊಂಡೆ, ಇವಾಗ ಗುಲಾಬಿ ಗಿಡಗಳು ಕ್ಲೀನ್ ಮಾಡ್ಕೊತೀನಿ ನೆಕ್ಸ್ಟು. ಮಾಡೋದೆಲ್ಲ ತೋರಿಸಲ್ಲ ನೋಡಿ. ಜಾಜಿ ಹೂವಿಂದೆಲ್ಲ ಇಲ್ಲಿ ಇಡ್ತಾಯಿದ್ವಿ ನಾವು, ಆವಾಗ ಗುಲಾಬಿ ಗಿಡ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಂಗೆ ಈಸಿ ಆಗುತ್ತೆ ಅಂತ ಹೇಳಿದ್ದೆ. ನೋಡಿ, ಈ ಥರ ಇಲ್ಲಿ ಇವಾಗ ಕೆಲಸ ಎಲ್ಲ ಆಯಿತು. ಆ ಕಡೆ ಕಾಂಪೌಂಡೆಲ್ಲ ಹಾಕಾದ್ಮೇಲೆ ಅಲ್ಲಿ ಇನ್ನೇನು ಕೆಲಸ ಇಲ್ಲ ಅಂತಲೂ ಹೇಳಿದರು. ಸುಮಾರು ಒಂದು ಹತ್ತು ದಿನ ಆಯಿತು ನೀರು ಕಟ್ಟೋದು ಕಟ್ಟೋದು ಮುಗೀತು. ಇವಾಗ ಅದಕ್ಕೆ ನಾವು ಈ ಥರ ನಲ್ಲಿ ಪ ಪೈಪುಗಳು ಹಳೇದಿತ್ತಲ್ವ, ಅವನ್ನೇ ಈ ಥರ ಇಟ್ಟಿಗೆ ಮೇಲೆ ಇಟ್ಬಿಟ್ಟು ಜಾಜಿ ಗಿಡ ಫಸ್ಟ್ ಇಡ್ತಾಯಿದ್ದೀವಿ. ಸಣ್ಣ ಮಲ್ಲಿಗೆ ಜಾಜಿ ಗಿಡ ಇವತ್ತು ಇಡ್ತೀವಿ. ನೆಕ್ಸ್ಟ್ ನಾವು ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಯಾವ್ಯಾವ ಗಿಡ ಇಡಬೇಕು ಅಂತ ಅಂದ್ಕೊಂಡಿದ್ದೀನೋ ಅವನ್ನೆಲ್ಲ ಈ ಕಡೆ ಒಂದು ಲೈನು ನಲ್ಲಿ ಇದೆಯಲ್ಲ, ನಲ್ಲಿ ಬ ಇರೋವರೆಗೂ ನಾನು ಇಡ್ತೀನಿ. ಇಲ್ಲ ಪೂರ್ತಿ ಆ ಕಡೆ ಇಡೋಕ್ಕಾಗಲ್ಲ, ಇನ್ನೂ ಕೆಲಸ ನಡೀತಾ ಇದೆ. ನೋಡಿ, ಇಷ್ಟು ಇಟ್ಟಿದ್ದೀವಿ ಇವತ್ತು. ಇವತ್ತು ಇಷ್ಟು ಇಟ್ಬಿಟ್ಟು ನಾನು ತಿರ್ಗಾ ಮಾರನೇ ದಿನ ಗುಲಾಬಿ ಗಿಡ ಕ್ಲೀನ್ ಮಾಡ್ತೀನಿ ಇವತ್ತು ಸ್ವಲ್ಪ. ಆಮೇಲೆ ಅವತ್ತು ಸಾಯಂಕಾಲ ನಾನು ಸ್ವಲ್ಪ ಬಯೋ ಎಂಜಿಮ್ಮು ಸ್ಪ್ರೇ ಮಾಡಿದೆ ಗಿಡಗಳಿಗೆ. ಸಾಯಂಕಾಲ ಅವರೆಲ್ಲ ಹೋಗಿರ್ತಾರಲ್ವ, ಬೆಳಗ್ಗೆ ನಾವು ನೀರು ಸ್ಪ್ರೇ ಮಾಡಿರ್ತೀವಿ. ಸಾಯಂಕಾಲ ಈ ಥರ ವಾರಕ್ಕೊಂದ್ಸರಿ ಯಾವ್ದಾದ್ರು ಬಯೋ ಎಂಜಿಮ್ಮು ಅಥವಾ ಯಾವ್ದಾದ್ರು ನೀಮ್ ಆಯಿಲು ಆ ಥರ ಈ ಥರ ಸ್ಪ್ರೇ ಮಾಡೋದ್ರಿಂದ ಹುಳನೂ ಕಮ್ಮಿ ಆಗುತ್ತೆ. ನಾನು ಊರಿಂದ ಬಂದಾಗ ಗಿಡಗಳಲ್ಲಿ ಎಷ್ಟು ಹುಳ ಇತ್ತು ಅಂತ ನಿಮಗೆ ಗೊತ್ತು. ಅದಾದಮೇಲೆ ಈ ಥರ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಸ್ಪ್ರೇ ಮಾಡ್ಕೊಂಡೆ ಇವಾಗ ಕಮ್ಮಿ ಆಗಿದೆ. ಸ್ಟಾರ್ಟಿಂಗಲ್ಲಿ ಎರಡೆರಡು ಸರಿ ಸ್ಪ್ರೇ ಮಾಡ್ತಿದ್ದೆ, ಇವಾಗ ವಾರಕ್ಕೊಂದು ಸರಿ ಮಾಡಿದರೆ ಸಾಕಾಗೋಗುತ್ತೆ.
ದೊಡ್ಡದು ಚಿಕ್ಕದು ಎಲ್ಲ ಮಾಡ್ಕೊತೀನಿ ನಾನು. ಸುಮಾರು ಎರಡು ಅವರ್ ಆಗುತ್ತೆ ಸ್ಪ್ರೇ ಮಾಡೋದು. ನಾನು ಪೂರ್ತಿ ಒಂದು ಎಲೆನೂ ಬಿಡ್ದಂಗೆ ನೆನಿಬೇಕು, ಆ ಥರ ಸ್ಪ್ರೇ ಮಾಡ್ತೀನಿ. ಮೇಲ್ಗಡೆವರೆಗೂ ಸ್ಪ್ರೇ ಮಾಡ್ತೀನಿ. ಇದು ಅಡ್ಜಸ್ಟಬಲು. ಮೇಲ್ಗಡೆ ಹೋಗ್ಬೇಕು ಅಂದಾಗ ಸ್ವಲ್ಪ ತಿರುಗಿಸ್ಬಿಟ್ಟು ಸ್ಟಿಪ್ ಮಾಡಿಟ್ಟರೆ ಮೇಲ್ವರೆಗೂ ಹೋಗುತ್ತೆ. ಇದು ಸಾಯಂಕಾಲ ಕತ್ತಲಲ್ಲಿ ಮಾಡ್ತಾಯಿದ್ದೀನಿ. ನನ್ನ ಮೊಮ್ಮಗ ಫ್ಲಾಶ್ ಲೈಟ್ ಹಾಕಿ ಸ್ವಲ್ಪ ವಿಡಿಯೋ ನೋಡಿಸಿದ್ದಾನಷ್ಟೇ. ಪೂರ್ತಿ ಮಾಡಿಬಿಟ್ಟು ಹೋಗಿ ಮತ್ತು ನಾನು ಅಡುಗೆ ಮಾಡಬೇಕು. ಐದೂವರೆ ಆರು ಗಂಟೆ ಅವ್ರು ಹೋದ್ಮೇಲೆ ಐದೂವರೆಗೆ ಹೋಗ್ತಾರೆ. ಆರು ಆರೂವರೆಗೆ ಬಂದು ನಾನೆಲ್ಲ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋಷ್ಟೊತ್ತಿಗೆ ಏಳುವರೆ ಎಂಟು ಆಗೇ ಹೋಗುತ್ತೆ. ಈ ಥರ ಮಾಡ್ಕೊಂಡು ಗಿಡಗಳ್ನ ಬೆಳೆಸ್ತಾಯಿದ್ದೀನಿ, ಯಾವ ಗಿಡನೂ ಹೋಗ್ದಂಗೆ. ಮೊದಲು ನಾನು ಊರಿಂದ ಬರೋವಾಗ ಬರೋ ಮುಂಚೆ ಹೋಗಿರೋ ಗಿಡ ಬಿಟ್ಟರೆ ನಾನು ಬಂದಾದಮೇಲೆ ಒಂದು ಗಿಡನೂ ನಾನು ಸಾಯಕ್ಕೆ ಬಿಟ್ಟಿಲ್ಲ. ಈ ಥರ ಮಾಡ್ಕೊಂಡು ಗಿಡ ಬೆಳೆಸ್ಕೋಬೇಕು. ಯಾಕೆಂದರೆ ತುಂಬ ಕಷ್ಟನೇ ಗಿಡಗಳು ಬೆಳೆಸೋದು. ಆದರೆ ಇಷ್ಟ ಇದ್ದರೆ ಯಾವುದು ಕಷ್ಟ ಅನಿಸಲ್ಲ ಅಲ್ವಾ. ನಾನು ಈ ಥರ ಬೆಳಗ್ಗೆ ಒಂಥರ ಸಾಯಂಕಾಲ ಒಂಥರ ಮಾಡ್ತೀನಿ. ಇವಾಗ ಕ್ಲೀನ್ ಮಾಡೋದೊಂದು ಹಚ್ಕೊಳ್ತೀನಲ್ವ, ಒಂದು ಕಡೆಯಿಂದ ಲೈನ್ ಕ್ಲೀನ್ ಮಾಡಿಬಿಟ್ಟು ಪೂರ್ತಿ ಗಾರ್ಡನ್ ಕ್ಲೀನ್ ಮಾಡ್ತೀನಿ. ಅದನ್ನು ನಾನು ಯಾವ್ಯಾವ ಪೂರ್ತಿ ತೋರ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಮೊದಲೆಲ್ಲ ನಾನು ಹೆಂಗೆ ಹೆಂಗೆ ಕ್ಲೀನ್ ಮಾಡ್ತೀನಿ ಎಲ್ಲ ತೋರಿಸಿದ್ದೀನಿ. ಈ ಇವತ್ತು ಅವತ್ತಿನ ಕೆಲಸ ಎಷ್ಟೆಷ್ಟು ಆಯಿತು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಂಡು ನೀವು ಗಿಡನ ಅಲ್ಲ ಸಾರಿ ಗಾರ್ಡನ್ ತುಂಬ ಸುಲಭವಾಗೇ ಬೆಳೆಸ್ಬೋದು. ಫಸ್ಟ್ ಕಷ್ಟ ಕಷ್ಟ ಅನಿಸುತ್ತೆ, ಆಮೇಲೆ ಮಾಡ್ತಾ ಮಾಡ್ತಾ ಅದು ನಮ್ಗೆ ಈಸಿ ಆಗುತ್ತೆ. ಯಾವ ಕೆಲಸ ಮೊದಲು ಮಾಡಬೇಕು, ಯಾವಾಗ ಯಾವಾಗ ಅದನ್ನು ಆಮೇಲೆ ಮಾಡಬೇಕು, ಆ ಥರ. ಆಮೇಲೆ ಯಾವ ಗಿಡಗಳು ಎಲ್ಲಿ ಜೋಡಿಸ್ಕೋಬೇಕು, ಗಿಡಗಳು ಹೆಂಗೆ ಗಮನಿಸ್ಕೋಬೇಕು ಅಂತ ನೋಡ್ತಾ ನೋಡ್ತಾ ನಮಗೆ ಅನುಭವ ಬರುತ್ತೆ. ಇಲ್ಲಿ ಮಲ್ಲಿಗೆ ಗಿಡಗಳು ಇನ್ನೂ ಇಲ್ಲೇ ಇದ್ದಾವೆ. ನೆಕ್ಸ್ಟು ಅವನ್ನ ಗುಲಾಬಿ ಗಿಡ ಕ್ಲೀನ್ ಆದಮೇಲೆ ಅಲ್ಲಿ ಇನ್ನೊಂದು ಸರಿ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ, ತುಂಬ ಧೂಳಿತ್ತು, ಒಣ ಅದು ಸಿಮೆಂಟು ಎಲ್ಲ, ಅದನ್ನು ನೀರು ಹಾಕಿ ಸ್ವಲ್ಪ ಸ್ಪ್ರೇ ಮಾಡಿ ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡಿದ್ವಿ. ಒಂದು ಸರಿಗೆ ಹೋಗಲ್ಲ, ಸುಮಾರು ಒಂದು ಐದಾರು ಸರಿ ಕ್ಲೀನ್ ಮಾಡಿದರೆ ಆವಾಗ ಸ್ವಲ್ಪ ನಮಗೆ ನೆಲ ಕಾಣಂಗೆ ಆಗುತ್ತೆ, ಅಷ್ಟೊಂದಿದೆ. ನೋಡಿ ಆ ಕಡೆ ನಿಮಗೆ ಕತ್ಲು ಕತ್ಲಿದೆ ನಮ್ಮದು. ಯಾಕೆಂದರೆ ನಮ್ಮದು ಅಲ್ಲಿ ಬಂದ್ಬಿಟ್ಟು ಇವಾಗ ಬೀದಿ ಲೈಟು ನಮಗೆ ಬೀಳಲ್ಲ, ಆ ಕಡೆ ಲೈಟು ರೋಡ್ ಸೈಡ್ ಲೈಟ್ ಮಾತ್ರ ಬೀಳುತ್ತೆ, ಇನ್ನು ಬೀಳಲ್ಲ. ಮನೆದೆಲ್ಲ ಆದಮೇಲೆ ನಾವು ಮನೆ ಮುಂದೆ ಹಾಕೋ ಲೈಟು ಆವಾಗ ನಮಗೆ ಗಾರ್ಡನ್ ಬೆಳಕು ಬೀಳ್ಬೋದು. ಇನ್ನೂ ಕೆಲಸ ನಡೀತಾ ಇದೆ. ಸುಮಾರು ಎರಡೂವರೆ ಮೂರು ತಿಂಗಳಾಗ್ತಾ ಬಂತು ನಾವು ಕೆಲಸ ಹಿಡಿದು. ಆವಾಗಿಂದ ನಾನು ಇದೇ ಥರ ಗಾರ್ಡನ್ ಕ್ಲೀನ್ ಮಾಡ್ಕೊಂಡು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾಯಿದ್ದೀನಿ. ನೋಡಿ, ಇದು ತಿರ್ಗಾ ಮಾರನೇ ದಿನ ಗುಲಾಬಿ ಗಿಡಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಎಲೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಈ ಥರ ಜೋಡಿಸಿದ್ದೀನಿ. ಅಲ್ಲಿಗೆ ಇಲ್ಲಿ ಶಾಮಂತಿಗೆ ಗುಲಾಬಿ ಗಿಡ ಕೆಲಸ ಮುಗೀತು. ನೆಕ್ಸ್ಟು ನಾನು ದಾಸವಾಳ ಪ್ರೂನ್ ಮಾಡ್ಕೊತೀನಿ. ಈಕೆ ಈ ಥರ ನಾನು ಒಂದಾಗತ್ಲೊಂದು ಈ ಥರ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಲ್ಲ, ಅದೇ ಥರ ಮಾಡ್ತೀನಿ. ಅಂದರೆ ಒಂದೇ ರೀತಿ ಕೆಲಸ ಮಾಡಲ್ಲ ಇವಾಗ, ಆಗಲ್ಲ. ಒಂದೊಂದು ಸರಿ ಹತ್ತು ಗಂಟೆವರೆಗೂ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗ್ತೀನಿ. ಅಷ್ಟೊತ್ತಿಗೆ ಕೆಲಸದವರು ಅಲ್ಲಿ ಇರ್ತಾರಲ್ವ, ಬಿಸಿಲು ಜಾಸ್ತಿ ಆಗುತ್ತೆ, ಮಾಡೋಕ್ಕಾಗಲ್ಲ. ಅದರಿಂದ ಎಷ್ಟಾಗುತ್ತೋ ಅಷ್ಟು ಅವತ್ತು ಒಂದು ಲೈನು ಎರಡು ಲೈನು, ಅಕಸ್ಮಾತ್ ಜಾಸ್ತಿ ಗಿಡಗಳ ಗಲೀಜು ಅಥವಾ ರೀಪಾಟು ಇದ್ರಿಗಿನ ಅರ್ಧದೇ ಅರ್ಧ ಲೈನೇ ಆಗುತ್ತೆ. ನೋಡಿ, ಇಲ್ಲಿ ಮಲ್ಲಿಗೆ ಗಿಡಗಳೆಲ್ಲ ತಂದಿಟ್ಟಿದ್ವಲ್ಲ, ತಿರ್ಗಾ ಮಾರನೇ ದಿನ ನೀರು ಸ್ಪ್ರೇ ಮಾಡಿ ಇವು ಇವು ನಾನು ರಿಪಾಟ್ ಮಾಡಿದ್ವು, ಚೆನ್ನಾಗಿ ಚಿಗುರ್ತಾ ಇದ್ದಾವೆ. ಇಲ್ಲೊಂದು ಎಕ್ಸ್ಟ್ರಾ ಇದೆ ಗುಲಾಬಿ ಗಿಡ, ಅದನ್ನು ಆಮೇಲೆ ಜೋಡಿಸ್ತೀನಿ. ನಮಸ್ತೆ.